ಏನು ಲಿಕ್ಕಬೇಕಷ್ಟೇ ಮರ ಕಣವು ಅಣ್ಣ. ಸೇಮ್ ಹಿಂಗೆ ಲಿಕ್ಕತ್ತು.
ಹಂಗೆ ನೇಸ್ಮ ಸಂಸಾರ ಪಟ್ಟು ಪಟ್ಟು.
ಹತ್ತು ಹೊಡೆದಿದ್ಯಾ?
ಹತ್ತು ಹೊಡೆದೈತೆ.
ಏನೇನು ಹಾಕಿರೋದಣ್ಣ? ತೌಡು, ಸ್ಕೂಲ್ ಫುಡ್ಡು,
ಬೂಸ, ಅವಲಕ್ಕಿ, ಬೆಲ್ಲ ಎಲ್ಲ ಹಾಕಿದ್ರಪ್ಪ.
ಬೂಸ, ಅವಲಕ್ಕಿ ಬೇಕ್ರಿ ಫುಡ್ಡು. ಮಗಣ ನಿನ್ನ ಗಾಳಗಳು.
ನಮ್ಗೆಲ್ಲ ಓನರ್ ಎಲ್ಲ ರಾಜುಬಾಯ್.
ಇವತ್ತು ಮೀನು ಹಿಡಿಯೋಣ ಅಂತ ಕೆರೆಗೆ ಬಂದಿದ್ದೀವಿ. ನಾನು, ನನ್ನ ಫ್ರೆಂಡ್ಸು ಎಲ್ಲ ಬಂದಿದ್ದೀವಿ. ನೋಡೋಣ, ಇವತ್ತು ಬೇಟೆ ಯಾವ ಥರ ಆಗುತ್ತೆ ನಿಮ್ಮ ಮುಂದೆ ತರ್ತೀನಿ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಇದು ಗಂಗರಾಜು ಬೈಟು ನೋಡಿ ಇದು.
ಬಾಮ ಬಾಮ ಬಾಮ, ಟೈಮ್ ಆಯ್ತು ಬಾಮ.
ಏನು ಮೀನು ಕರಿತೀಯಾ? ನೀನು ಕರೆದ್ರೆ ಬಂದ್ಬಿಡ್ತಾವ?
ಬಂದ್ಬಿಡ್ತಾವೆ, ಎತ್ತು ಹೋಗಲ್ಲ. ಈ ಫುಡ್ ಆಗ ಬಟ್ಕೆ.
ಹಾಂ.
ಅದಕ್ಕೆ ಅದೇ ತಿಕ್ಕ ಮುಚ್ಕೊಂಡು ಬಂದ್ಬಿಡ್ಬೇಕು ಹತ್ರಕ್ಕ.
ಮೀನು ಎಂಥ ಮೀನೇ ಆಗಲಿ. ಪರವಾಗಿಲ್ಲ, ಈ ಫುಡ್ ಅಟ್ರಾಕ್ಟ್ ಆಗ್ತಾವ ಇಲ್ಲಿ ಮೀನು.
ಆತಾವ ಆತಾವ.
ಯಾವ್ಯಾವ ಮೀನು ಬೀಳುತ್ತೆ?
ರಘು, ಕಟ್ಲ, ಮಿರ್ಗಲ್ಲು, ಮಿಸ್ ಆಗಿ ಒಂದೊಂದು ಮಾರ್ವೆ.
ಇವೆಲ್ಲ ಇದೆಯಾ?
ಇವೆಲ್ಲ ಇದೆ ಕೆರೆಯಲ್ಲಿ.
ಪಾಂಪ್ಲೆಟ್ ಜಾಸ್ತಿ ಅವೆ ಕೆರೆಯಾಗ.
ಪಾಂಪ್ಲೇಟು. ಸೈಜು?
ಸೈಜು 3 ಕೆಜಿ ಮೇಗ.
ಹೊಡಿ ಬಜರಂಗಿ.
ಸ್ಪ್ರಿಂಗು.
ಯಾರೋ ಶಿಡ್ಲಘಟ್ಟದ ಒಂದು ವಿಡಿಯೋ ಮಾಡ್ಯಾನೆ. 1 ಕೆಜಿ ಜಿಲೇಬಿ ಅಂದ್ಬಿಟ್ಟು ಕಾಲು ಕೆಜಿ ಜಿಲೇಬಿ ತೋರಿಸ್ಬಿಟ್ಟು 800 ಗ್ರಾಮ್ ಲೆಸ್ಸು ಅಂತಾನೆ.
ಶಿಡ್ಲಘಟ್ಟ ಅಲ್ಲ ಅವನು.
800 ಗ್ರಾಮ್ ಲೆಸ್, ಬರೀ 200 ಗ್ರಾಮ್ ಅಂತ.
30 ಕೆಜಿ, 30 ಕೆಜಿ, 30.
ಈ ಕೆರೆ
ಎಳೆಯಕ್ಕಾಗಿಲ್ಲ ಇದು.
30 ಕೆಜಿಗೆ 200 ಗ್ರಾಮ್ ಕಮ್ಮಿ.
ಎಳೆಯಕ್ಕಾಗಿಲ್ಲ. ಚಿಕ್ಕದು ಜಿಲೇಬಿನಾ?
ಬಾಯ್.
ಬೇಕಾ ಬಾಯ್?
ಎಷ್ಟು ಕೆಜಿ ಬರ್ತದ ಬಾಯ್?
ಒಂದು ಅರ್ಧ ಕೆಜಿ ಮ್ಯಾಗೈತೆ ಜಿಲೇಬಿ ಟೈಗರ್.
ಏ, 1 ಕೆಜಿ ಬರ್ತದ ಬಾಯ್.
ಇಲ್ಲಿ ಇಕ್ಕಬೇಕಷ್ಟೇ ಮರ ಕಣವು. ಅಣ್ಣ. ಸೇಮ್ ಹಿಂಗೆ ಇಕ್ಕತ್ತು.
ಹಂಗೆ ನೇಸ್ಮ ಸಂಸಾನ ಪಟ್ಟು ಪಟ್ಟಿಸ್ತಾನ ಆಯ್ತಾ? ಮಾಮ.
ರಾತ್ರಿ
<laughs>
ಇವಾಗ ಸರ ಕರೆಕ್ಟ್ ಐತಲ್ಲ ಅಣ್ಣ?
ಸೈಡ್ಸ್ ಕಾ
ನಿನ್ನೆ
ಫೋಟೋ ಕೊಟ್ರ.
ನಮ್ಮ ಫೋಟೋ ತೆಗೆದ ಅವ್ರ ಅಪ್ಪಾಜಿ ಬಿಡಿ.
ಅಂತಾರಾನೆ.
అంతా వస్తుంది.
ಇವೆಲ್ಲ ಸಿಕ್ಕಲ್ಲಪ್ಪ ಇವ ಏನಣ್ಣ? ಒಂದು ತಿಂಗಳು ಅಳ್ದಿರೋದು ಇದ್ರಕ. ಯಾರು ಸ್ನ್ಯಾಪ್ ಹಾಕ್ಬಿಟ್ಟಾನ? ಅಯ್ಯೋ ರಾಮ್.
ತೆಗೆದು.